ಧಿಕ್ಕಾರ.
ಲಾರಿ ಮಾಲೀಕರಿಗೆ ದೌರ್ಜನ್ಯ ನಡೆಸುತ್ತಿರುವಂತವರಿಗೆ
ಧಿಕ್ಕಾರ, ಧಿಕ್ಕಾರ.
MRL KRL transport ಅವರಿಗೆ MRL KRL transport ಅವರಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಸ್ಥಳೀಯ ಲಾರಿ ಮಾಲೀಕರನ್ನು ವಿರೋಧಿಸುತ್ತಿರುವ MRL KRL logistic ಅವರಿಗೆ
ಧಿಕ್ಕಾರ, ಧಿಕ್ಕಾರ.
ನಮಸ್ಕಾರ. ನಾವು ನಂಜನಗೂಡು ತಾಲೂಕು ಲಾರಿ ಮಾಲೀಕರ ಸಂಘದ ವತಿಯಿಂದ ಇವತ್ತು ಏಷ್ಯನ್ ಪೇಂಟ್ ಮುಂದೆ ನಮಗೆ ಆಯ್ತಿರೋ ಅನ್ಯಾಯದ ವಿರುದ್ಧವಾಗಿ ನಾವೆಲ್ಲ ಪ್ರತಿಧ್ವನಿಸೋಕ್ಕೆ ಎಲ್ಲ ಲಾರಿ ಮಾಲೀಕರು ಸಜ್ಜಾಗಿ ಬಂದಿದ್ದೀವಿ. ನಮಗೆ ಈ ಯಥಾ ಪ್ರಕಾರವಾಗಿ ಸ್ಥಳೀಯ ಲಾರಿ ಮಾಲೀಕರಿಗೆ ಅಂತಲೇ ಏಷ್ಯನ್ ಪೇಂಟಲ್ಲಿ ದಿನನಿತ್ಯ 100, 100, 120, 150 ಲಾರಿಗಳ ತನಕ ಲೋಡ್ ಆಗ್ತಾಯಿದೆ. ಅದರಲ್ಲಿ ಸ್ಥಳೀಯ ಲಾರಿ ಮಾಲೀಕರಿಗೆ ಅಂತಲೇ ನಾವು ಒಂದು ಸಂಘ ಸಂಘಟನೆಗಳು ಮಾಡ್ಕೊಂಡು ಇದುವರೆಗೂ ಸಹ ನಮ್ಮ ಅಷ್ಟು ಲೋಡ್ಗಳಲ್ಲಿ ನಾವು ನಂಜನಗೂಡು ತಾಲೂಕು ಲಾರಿ ಮಾಲೀಕರ ಪರವಾಗಿ 6ರಿಂದ 7 ಲೋಡ್ ಮಾತ್ರ ಸಹ ನಮಗೆ ಕೊಡ್ತಾಯಿದ್ರು. ಅದರಲ್ಲೂ ಇವತ್ತಿನ ದಿನದಲ್ಲಿ ಈ MRL KRL ಆಮೇಲೆ SCC ಇಂಥ ಕೆಲವೊಂದು ಬುಕ್ಕಿಂಗ್ ಅವರು ಈಗ ಏಕಾಏಕಿ ಏಜೆಂಟ್ಗಳಿಗೆ ಲೋಡ್ಗಳನ್ನ ಕೊಟ್ಟು ಈ ಲಾರಿ ಮಾಲೀಕರನ್ನ ಇವು ಹತ್ತಿಕ ಅಂತ ಕೆಲಸನ ಮಾಡ್ತಾಯಿದ್ದಾರೆ.
ಹಲೋ, ನಾನು ನಂಜನಗೂಡು ತಾಲೂಕು ಗೌರವಾಧ್ಯಕ್ಷರಾದ ರಾಮರಾಜ್ ಅವರು. ನಮಗೀಗ ಮಾಡ್ತಾ ಇರೋ ಅನ್ಯಾಯನ ಇವಾಗಲೇ ನಮ್ಮ ಭಾಗ್ಯರಾಜು ಎಲ್ಲ ಹೇಳಿದ್ದಾರೆ. ಇನ್ನು ಮುಂದೆ ದಯವಿಟ್ಟು ಅವ್ರು ಹೇಳಿದ ರೀತಿ ಎಲ್ಲ ಸಹಕಾರ ಕೊಟ್ಟು ನಮ್ಮನ್ನು ಬೆಳೆಸಬೇಕು ಅಂತ ಕೇಳ್ಕೊತೀನಿ.
ಇದು ಸಂಬಂಧಪಟ್ಟಂಗೆ ಈಗ ನಿಮ್ಮ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಮತ್ತು ಯಾರ್ಯಾರಿದ್ರೆ ಒಕ್ಕೂಟದ ಅಧ್ಯಕ್ಷರು, ಸಂಘ ಸಂಸ್ಥೆಗಳಿದೆ, ಅದಕ್ಕೆ ಮನವಿ ಏನಾದ್ರು ಕೊಟ್ಟಿದ್ದೀರಾ ಅವ್ರಿಗೇನಾದ್ರು ಈ ಥರ ಆಗ್ತಾ ಇದೆ ಅಂತ?
ಇವತ್ತು ನಾವು ಮೊದಲು ಕಾರ್ಖಾನೆಯವ್ರಿಗೆ ಕೊಡ್ತಾವೆ, ನಮಗೆ ಕೊಡಬೇಕು, ನಮ್ಮ ಸಂಘಕ್ಕೆ ಬರಬೇಕು ಲೋಡು, ಏಜೆಂಟ್ ಮುಖಾಂತರ ಕೊಡಬೇಡಿ ಅಂತ ನಾವು ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಫ್ಯಾಕ್ಟ್ರಿ ಮುಂದೆನೇ ಇದ್ದೀವಿ.
ಏಜೆನ್ಸಿಯಿಂದ ನಿಮಗೆ ತೊಂದರೆ ಆಗ್ತಾ ಇರೋದು?
ಏಜೆನ್ಸಿಯಿಂದ ತೊಂದರೆ ಆಯ್ತಾ ಇರೋದು, ಫ್ಯಾಕ್ಟ್ರಿಯಿಂದ ತೊಂದರೆ ಆಯ್ತಾ ಇಲ್ಲ.
ಈ ಏಜೆಂಟ್ ಮುಖಾಂತರವಾಗಿ ಏನು ತೊಂದರೆ ಆಯ್ತಾ ಇದೆ ಅಂದರೆ ಸರ್, ನಮಗೆ ಲಾರಿ ಮಾಲೀಕರಿಗೆ ಇನ್ ಟೈಮ್ಗೆ ಅಡ್ವಾನ್ಸ್ ಪೇಮೆಂಟ್ ಮಾಡ್ತಾ ಇಲ್ಲ. ರಿಸೀವ್ಡ್ ಕೊಟ್ಟರೆ ತಿಂಗಳಾನ್ಗಟ್ಲೆ ಆದರೂ ಸಹ ರಿಸೀವ್ಡ್ ಕೊಡ್ತಾ ಇಲ್ಲ. ಈ ಏಜೆಂಟ್ಗಳು ಈ ಬುಕ್ಕಿಂಗ್ ಅವ್ರ ಜೊತೆ ಸೇರಿ ಈ ಲಾರಿ ಮಾಲೀಕರನ್ನ ಹತ್ತಿಕ ಅಂತ ಕೆಲಸನೇ ಇವತ್ತು ಕೆಲವೊಂದು ಏಜೆಂಟ್ಗಳು ಮಾಡ್ತಾ ಇದ್ದಾರೆ ಸರ್. ದಯವಿಟ್ಟು ಅವರ ಕಪಿ ಮುಷ್ಟಿಯಿಂದ ನಮ್ಮ ಲಾರಿ ಮಾಲೀಕರನ್ನ ನಿರಾಳವಾಗಿ ಜೀವನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ದಯವಿಟ್ಟು ಇವಾಗಲೂ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನಾವು ಇವತ್ತು ಏಷ್ಯನ್ ಪೇಂಟ್ಗೆ ಮನವಿ ಕೊಡ್ತಾ ಇದ್ದೀವಿ. ಇವತ್ತು ಸಂಜೆ ಒಳಗೆ ಒಕ್ಕೂಟದ ಸಂಘಕ್ಕೆ ಆಗಿರ್ಬೋದು, ಏಜೆಂಟ್ ಸಂಘಕ್ಕೆ ಆಗ್ಬೋದು, ಆಮೇಲೆ ಏಜೆಂಟ್ಗಳಿಗೆ ಆಗ್ಬೋದು, ಆಮೇಲೆ ತಾಲೂಕು ಲಾರಿ ಅಧ್ಯಕ್ಷರುಗಳಾಗ್ಬೋದು, ರಾಜ್ಯ ಅಧ್ಯಕ್ಷರುಗಳಾಗ್ಬೋದು, ನಾವೆಲ್ರಿಗೂ ಸಹ ಇವತ್ತು ಮನವಿ ಕೊಟ್ಟು ಸೋಮವಾರದಿಂದ ನಾವು ಇವು ನಮಗಿನ್ನೇನು ಬೇರೆ ಬೇರೆ ದಾರಿ ಇಲ್ಲ ಸ್ವಾಮಿ, ನಮಗೆ ಲಾರಿನೇ ಜೀವನ, ಬಂಡವಾಳ ಹಾಕ್ಬಿಟ್ಟಿದ್ದೀವಿ, ಹೆಂಡ್ತಿ ತಾಲಿ ಸಹ ಅಡ ಇಟ್ಬಿಟ್ಟು ಇವತ್ತು ನಾವು ಲಾರಿ ಜೀವನ ಮಾಡ್ತಾಯಿದ್ದೀವಿ ಲಾರಿಲಿ. ಆ ಪರಿಸ್ಥಿತಿಗೆ ಲಾರಿ ಮಾಲೀಕರು ಬಂದ್ಬಿಟ್ಟವ್ರೆ. ಯಾವ ಉನ್ನಾರಕ್ಕೆ ತಂದು ನಮ್ಮನ್ನ ಲಾರಿ ಮಾಲೀಕರನ್ನ ಹತ್ತಿಕ ಅಂತ ಕೆಲಸನ ಕೆಲವೊಂದು ಬುಕ್ಕಿಂಗ್ ಅವರು, ಕೆಲವೊಂದು ಏಜೆಂಟ್ಗಳು ಸೇರಿ ಇವತ್ತು ಲಾರಿ ಸಿಂಗಲ್ ಆಪ್ರೇಟರ್ಗಳನ್ನ ಹತ್ತಿಕ ಅಂತ ಕೆಲಸನ, ಸಿಂಗಲ್ ಆಪ್ರೇಟರ್ ಅಂದರೆ ಒಂದು ಮಡಗಿರೋನು ಅದೇನೆ, 5 ಮಡಗಿರೋರು ಅಷ್ಟೇ, ಲಾರಿ ಮಾಲೀಕರನ್ನ ಹತ್ತಿಕ ಅಂತ ಕೆಲಸನ ಇವತ್ತು ಕೆಲವೊಂದು ಬುಕ್ಕಿಂಗ್ ಅವರಾಗ್ಬೋದು, ಕೆಲವೊಂದು ಏಜೆಂಟ್ಗಳಾಗ್ಬೋದು ಕೆಲಸ ಮಾಡ್ತಾಯಿದ್ದಾರೆ ಸರ್. ಇದೇ ಶ್ರೀರಾಮ ಫೈನಾನ್ಸಲ್ಲಿ ನೀವು ಕೇಳ್ಕೊಂಡು ಬನ್ನಿ, ನಂಜನಗೂಡು ವತಿಯಿಂದ 20ರಿಂದ 25 ಲಾರಿಗಳು ಸಿಂಗಲ್ ಲಾರಿ ಮಾಲೀಕರುಗಳು, ಓನ್ ಕಮ್ ಡ್ರೈವರ್ ನಾವೇ ಕೂತ್ಕೊಂಡು ಓಡಿಸು ಸಹ ನಾವು ಒಂದು EMI ಕಟ್ಟೋಕ್ಕಾಯ್ತಿಲ್ಲ. ಹಂಗಾದ್ಮೇಲೆ ಮನೆ ಜೀವನ ಹೆಂಗೆ ಮಾಡ್ಬೇಕು ಸರ್ ನಾವು? ಎಷ್ಟು ಹೇಳಿ, 25 ಲಾರಿ ಸೀಜಿ ಅದು ಸರ್. ಇವತ್ತು ಕೆಲವರು ಲಾರಿ ಮಾಲೀಕರುಗಳು ನಮ್ಮ ಕಣ್ಗೂ ಕಾಣ್ತಾ ಇಲ್ಲ ನಂಜನಗೂಡಲ್ಲಿ, ಏನಾದರೂ ಎತ್ತಾಯ್ತು ಅನ್ನೋದು ಗೊತ್ತಿಲ್ಲ. ಆದರೆ ಇದಕ್ಕೆ ಬೆಂಬಲ ಕೊಟ್ಕೊಂಡು ನೀವೇನಾರೋ ಇದೇ ರೀತಿಯಲ್ಲಿ ನೀವು ಏಜೆಂಟ್ಗಳೇ ಆಗ್ಬೋದು, ಕೆಲವೊಂದು ಏಜೆಂಟ್ಗಳು ಬುಕ್ಕಿಂಗ್ ಅವರು ಮಾಡಿದ್ರೆ ನಾವಂತೂ ಇರೋ ಸತ್ಯ ಹೇಳ್ತಾ ಇದ್ದೀವಿ. ಅವೋ ರಾತ್ರಿ ನಮ್ಮ ಕುಟುಂಬ ಸಮೇತರಾಗಿ ನಾವು ಎಲ್ಲಿ ಯಾವುದೇ ಹೋರಾಟ ಮಾಡೋಕ್ಕೂ ಸರಿ, ಆದರೆ ಏನಾರು ಹೆಚ್ಚು ಕಮ್ಮಿ ಆಗಿ ನಮ್ಮ ಲಾರಿ ಮಾಲೀಕರಿಗೆ ಆಗ್ಬೋದು, ಚಾಲಕಂಗೆ ಆಗ್ಬೋದು, ಏನೇ ಒಂದು ಅನಾಹುತ ಆದ್ರೂ ಮುಂದಕ್ಕೆ ಇದೇ ಬುಕ್ಕಿಂಗ್ಗಳವ್ರಾಗ್ಬೋದು, ಏಜೆಂಟ್ಗಳಾಗ್ಬೋದು, ನಮ್ಮ ಲಾರಿ ಅಧ್ಯಕ್ಷರುಗಳೇ ಆಗ್ಬೋದು, ರಾಜ್ಯಾಧ್ಯಕ್ಷರುಗಳೇ ಆಗ್ಬೋದು, ಇದಕ್ಕೆ ನೇರ ಹೊಣೆ ಅವ್ರುಗಳೇ ಆಗ್ತಾರೆ ಸರ್. ಯಾಕೆಂದರೆ ಇವತ್ತು ನಮ್ಗೆ ಯಾರೂ ಹೈಕಮಾಂಡ್ ಇಲ್ಲ ಸರ್. ನಮ್ಗೆ ಹೈಕಮಾಂಡ್ ಇರೋದೇ ರಾಜ್ಯಾಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಒಕ್ಕೂಟ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಇವ್ರುಗಳೇ ಯಾವುದಕ್ಕೂ ಸ್ಪಂದಿಸಲಿಲ್ಲ ಅಂದಮೇಲೆ ನಾವು ಸ್ಥಳೀಯ ಲಾರಿ ಮಾಲೀಕರು ಎಲ್ಲಿ ಹೋಗ್ಬೇಕು?
ಈ ವಿಷಯವಾಗಿ 4-5 ವರ್ಷದಿಂದ ನಮ್ಮ ಸಂಘಕ್ಕೆ ಲೋಡ್ಗಳು ಡಿಸ್ಪ್ಲೇ ಮಾಡ್ತಾಯಿದ್ರು.
ಈ ನಿಟ್ಟ.
ಈಗ 2 ದಿನದಿಂದ ಸಂಘಕ್ಕೆ ಡಿಸ್ಪ್ಲೇ ಮಾಡದೆ ಏಜೆಂಟ್ಗಳಿಗೆ ಲೋಡ್ ಕೊಡ್ತಾರೆ. ನಾವು ಏಜೆಂಟ್ ಮುಖಾಂತರ ಹೋಗೋಕ್ಕೆ ನಮ್ಮ ಲಾರಿ ಮಾಲೀಕರು ಯಾರೂ ರೆಡಿ ಇಲ್ಲ. ಅದರಿಂದ ಈಗ ಯಥಾ ಪ್ರಕಾರ ಹೆಂಗೆ ಬತ್ತಿತ್ತು ನಮ್ಮ ಸಂಘದ ಗ್ರೂಪ್ಗೆ ಡಿಸ್ಪ್ಲೇ ಮಾಡಬೇಕು. ಬರಲಿಲ್ಲ ಅಂದರೆ ನಾವು 5ನೇ ತಾರೀಕಿಂದ ಧರಣಿ ಮಾಡ್ತೀವಿ. ಬುಕ್ಕಿಂಗ್ ಅವರ ವಿರುದ್ಧ, ಫ್ಯಾಕ್ಟ್ರಿ ವಿರುದ್ಧ ನಾವು ಧರಣಿ ಮಾಡ್ತಾಯಿಲ್ಲ. ಯಾಕೆಂದರೆ ಫ್ಯಾಕ್ಟ್ರಿಯಿಂದ ನಮ್ಗೆ ಇದುವರೆಗೆ ಯಾವುದೇ ತೊಂದರೆ ಆಗಿಲ್ಲ. ಬುಕ್ಕಿಂಗ್ ಏಜೆನ್ಸಿ ವಿರುದ್ಧ ಧರಣಿ ಮಾಡ್ತೀವಿ. ನಾವು ಲಾರಿ ಮಾಲೀಕರು ಮತ್ತು ಲಾರಿ ಡ್ರೈವರ್ಸ್ಗಳು, ನಮ್ಮ ಮನೆಯವರೆಲ್ಲ ಬಂದು ಸ್ಟ್ರೈಕ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ನಮ್ಮ ಹೆಸರು ಗಣೇಶ್ ಅಂತ, ಸೆಕ್ರೆಟ್ರಿ ಮಾತಾಡ್ತಾ ಇರೋದು. ಈಗ ನಮ್ಮ.
ನೇರವಾಗಿ ಏನಪ್ಪ ಅಂತ ಹೇಳೋದು ಅಂದರೆ, ನಮ್ಮ ಇಲ್ಲಿ ಚಾಲಕರಾಗಲಿ, ಮಾಲೀಕರಾಗಲಿ, ಈ ಏಜೆಂಟ್ಗಳಾಗಲಿ, ಇವ್ರ ಮುಖಾಂತರ ಏನಪ್ಪ ಅಂತ ಹೇಳ್ತಾ ಇರೋದು, ನಮ್ಮದೇ ಆದಂಥ ಒಂದು 5-6 ಪಾಯಿಂಟ್ಗಳಿವೆ. ಈ ಪಾಯಿಂಟ್ಗಳಲ್ಲಿ ನಾವು ಸ್ಥಳೀಯವಾಗಿರ್ತಕ್ಕಂಥ ಲಾರಿಯವರು ನಮಗೇನೋ 4-5 ಪಾಯಿಂಟಿಂದನೇ ನಾವು ಹೋಯ್ತಾ ಇರೋದು. ಆದರೂ ನೀವು ಎಲ್ಲನೂ ಗಮನಿಸ್ಬೋದು. ಆ 5 ಪಾಯಿಂಟ್ಗಳಿಗೆ ತಾವು ದಯವಿಟ್ಟು ಯಾರು ಚಾಲಕರಾಗಲಿ ಮಾಲೀಕರಾಗಲಿ ಬೇರೆಯವ್ರು ಯಾರು ಆ ಪಾಯಿಂಟ್ಗಳಿಗೆ ಗಾಡಿ ಕೊಡಬೇಡಿ. ಇರ್ತಕ್ಕಂಥದ್ದು ಬೇರೆದನ್ನ ಲೋಡ್ ಮಾಡಿಸಿ ಹೋಗಿ, ಅದರಲ್ಲಿ ಇಲ್ಲಿಗಂಟ ನಿಮ್ಗೆ ಏನಾದ್ರು ತೊಂದರೆ ಆಗಿದೆ ಇಲ್ಲ. ಅದರಿಂದ ತಾವೆಲ್ಲರೂ ಈ ನಾಲ್ಕೈದು ಪಾಯಿಂಟ್ಗೆ ಗಾಡಿಗಳನ್ನ ಕೊಡದ ರೀತಿಯಲ್ಲಿ ಸ್ಪಂದಿಸಬೇಕು ಅಂತ ಚಾಲಕರುಗಳಿಗೆ, ಮಾಲೀಕರುಗಳಿಗೆ, ಆಗ ಹೊರ ರಾಜ್ಯದಿಂದ ಅಂತ ಬರ್ತಕ್ಕಂಥವ್ರಿಗೂ ಸುಧಾ ಈ ಮೂಲಕ ಮನವಿ ಮಾಡ್ತಿದ್ದೀನಿ. ತಾವೆಲ್ಲರೂ ಇದಕ್ಕೆ ಸ್ಪಂದಿಸಬೇಕು, ಇದಕ್ಕೊಂದು ಸಹಕಾರ ಕೊಡಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಪಟಾಕಿ ಲಾರಿ ಮಾಲೀಕರ ಸಂಘಕ್ಕೆ, ಸ್ಥಳೀಯ ಲಾರಿ ಮಾಲೀಕರಿಗೆ, ಲಾರಿ ಮಾಲೀಕರ ಹೋರಾಟಕ್ಕೆ.